ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ Congress ನ ಯುವ ನಾಯಕ, ಪ್ರಖರ ವಾಗ್ಮಿ, ಅತ್ಯುತ್ತಮ ಸಂಘಟನೆಕಾರ NikethRajMaurya ಅವರನ್ನು ನೇಮಕಗೊಳಿಸಿ ಸರ್ಕಾರ ಆದೇಶ ಹೊರಡಿಸಿದೆ. BMTC ಅತ್ಯಂತ ಸಂಕಷ್ಟದಲ್ಲಿರುವ ಸನ್ನಿವೇಶದಲ್ಲೇ ಅಧ್ಯಕ್ಷರಾಗಿ ನಿಕೇತ್ ರಾಜ್ ನೇಮಕಗೊಂಡಿದ್ದಾರೆ. ಅವರಿಗೆ ಮೊದಲು ಶುಭಾಶಯವನ್ನು ಕೋರ್ತಾ ನೂತನ ಅಧ್ಯಕ್ಷ ನಿಕೇತ್ ರಾಜ್ ಅವರ ಮುಂದೆ ಇರುವ ದಂಡಿ ಸವಾಲುಗಳ ಮೇಲೆ ಬೆಳಕು ಚೆಲ್ಲುವಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಶಕ್ತಿ ಯೋಜನೆಯಿಂದ ನಿಗಮಕ್ಕೆ ಆಗಿರುವ ಆರ್ಥಿಕ ನಷ್ಟವನ್ನ ಸರಿದೂಗಿಸಿಕೊಂಡು ಹೋಗುವ ಮಹತ್ವದ ಜವಾಬ್ದಾರಿ ಅವರ ಮೇಲಿದೆ. ಸರ್ಕಾರದಿಂದ ನಿಗಮಕ್ಕೆ ಬರಬೇಕಿರೋ ಸಾವಿರಾರು ಕೋಟಿ ಅನುದಾನ ಮತ್ತು ಬಾಕಿಯನ್ನು ತರುವ ಜವಾಬ್ದಾರಿಯು ಅವರ ಹೆಗಲ ಮೇಲಿದೆ. ಬೇರೆ ನಿಗಮಗಳಿಗೆ ಹೋಲಿಸಿದರೆ ಸಾಕಷ್ಟು ಅನ್ಯಾಯಕ್ಕೊಳಗಾಗಿರುವ BMTCಯ ವ್ಯವಸ್ಥೆಯನ್ನ ಹಳಿಗೆ ತರುವ ಕೆಲಸವನ್ನ ನಿಕೇತ್ ರಾಜ್ ಮಾಡಬೇಕಾಗಿದೆ. ಸಾರಿಗೆ ಸಿಬ್ಬಂದಿ ಅನೇಕ ವರ್ಷಗಳಿಂದ ವೇತನ ಪರಿಷ್ಕರಣೆಗಾಗಿ ತುಳಿದಿರೋ ಹೋರಾಟದ ಹಾದಿಯ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ವೇತನ ಪರಿಷ್ಕರಣೆಯ ವಿಷಯದಲ್ಲಿ ನ್ಯಾಯ ಸಲ್ಲಿಸಬೇಕಾದಂತಹ ಮಹತ್ವದ ಮಹತ್ವದ ದೊಡ್ಡ ಮಟ್ಟದ ಹೊಣೆಗಾರಿಕೆ ನಿಕೇತ್ ರಾಜ್ ಅವರ ಹೆಗಲ ಮೇಲಿದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಸಾರಿಗೆ ಸಿಬ್ಬಂದಿಯ ಕಲ್ಯಾಣ, ಅಭ್ಯುದಯ, ಕ್ಷೇಮಾಭಿವೃದ್ಧಿ ಅಂತ ಅನೇಕ ವಿಷಯಗಳ ಬಗ್ಗೆ ಸರ್ಕಾರದ ಜೊತೆ ನಡೆಸುತ್ತಿರುವ ಸಂಘರ್ಷಕ್ಕೆ ತಾರ್ಕಿಕ ಅಂತ್ಯವನ್ನು ನೀಡಬೇಕಾದ ಜವಾಬ್ದಾರಿನೂ ಕೂಡ ಹೊಸ ಅಧ್ಯಕ್ಷರ ಮೇಲಿದೆ. ತಮ್ಮನ್ನ ಯಂತ್ರಗಳಂತೆ ನೋಡದೆ ಮನುಷ್ಯರಂತೆ ನೋಡಿ ಎನ್ನುವ ಅವರ ಅನೇಕ ದಶಕಗಳ ಮಾನವೀಯ ನೆಲೆಗಟ್ಟಿನ ಬೇಡಿಕೆಗೆ ಬೆಲೆ ನೆಲೆ ಕೊಡಿಸಬೇಕಾದಂಥ ಹೊಣೆಯೂ ಕೂಡ ಅವರ ಮೇಲಿದೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿ ನಡುವೆ ಸಮ.